ಎರಡನೇ ಗಂಡನ ಜೊತೆ ನಂಟು, ಮೂರನೇ ಗಂಡನಿಂದ ನಾಲ್ವರ ಮರ್ಡರ್. ಕತ್ತಿಯಿಂದ ನಾಲ್ವರನ್ನ ಕೊಚ್ಚಿ ಹಾಕಿದ್ದ ಆರೋಪಿ ಕೇರಳದಲ್ಲಿ ಅಂದರ್. ಪತ್ನಿ ತನ್ನ ಎರಡನೇ ಗಂಡನೊಂದಿಗೆ ಮತ್ತೆ ಸಂಬಂಧ ಇಟ್ಟುಕೊಂಡಿದ್ದೇ ಪೊನ್ನಂಪೇಟೆ ತಾಲೂಕಿನ ಬೇಗೂರು ಗ್ರಾಮದಲ್ಲಿ ನಡೆದಿರುವ ಒಂದೇ ಕುಟುಂಬದ ನಾಲ್ವರ ಅಮಾನುಷ ಕೊಲೆಗೆ ಕಾರಣ ಎನ್ನಲಾಗಿದೆ. ನಾಗಿಯ ಮೂರನೇ ಪತಿರಾಯನೇ ಇವರೆಲ್ಲರ ಪಾಲಿಗೆ ಯಮರಾಯನಾಗಿದ್ದು ಪೊಲೀಸರ ಬಲೆಗೆ ಬಿದ್ದು ಕಾರಾಗೃಹ ಸೇರಿದ್ದಾನೆ. ನಾಲ್ವರನ್ನು ಕತ್ತಿಯಿಂದ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿ ಪರಾರಿ ಆಗಿದ್ದ ಆರೋಪಿ ಗಿರೀಶನನ್ನು ವಿಶೇಷ ತನಿಖಾ ತಂಡ ಕೇರಳದಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಪೊನ್ನಂಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೇಗೂರಿನ ಒಂಟಿ ಮನೆಯಲ್ಲಿ ನಾಲ್ವರ ಕೊಲೆ ಆಗಿರುವುದಾಗಿ ದಿನಾಂಕ 28/3/2025ರಂದು ಮಧ್ಯಾಹ್ನ ಪೊಲೀಸರಿಗೆ ಮಾಹಿತಿ ಲಭಿಸಿದೆ. ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿಯ ಪತ್ತೆಗಾಗಿ ವಿರಾಜಪೇಟೆ ಉಪವಿಭಾಗದ ಡಿಎಸ್ಪಿ ರವರ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚಿಸಿ ಕಾರ್ಯಾಚರಣೆಗಿಳಿಯಲಾಗಿತ್ತು.
ಅದು ಬೋರ್ಡ್.
ಹಿಡಿದು ಇಲ್ಲೇ ಇದ್ದಿದ್ದು ಇಷ್ಟು ವರ್ಷ. ಮತ್ತು ಅಜ್ಜಿ ಇಲ್ಲಿ ಎಲ್ಲೋ ಪಕ್ಕದ ಊರೇ. ಆಮೇಲೆ ಅವರೆಲ್ಲ ನಮಗೆ ಸ್ವಂತ ನೆಂಟರು, ಅಂದರೆ ನಾವು ಎಲ್ಲ ಒಂದೇ ಜಾತಿ ಅಲ್ವಾ, ಅದಕ್ಕೆ ನಮ್ಮ ಕೆಲಸ ಹೋಗುವಾಗ ಬರುವಾಗೆಲ್ಲ ಮಾತಾಡಿಸ್ತಾ ಇದ್ದರು. ಜೊತೆಯಲ್ಲಿ ಬಂದು ಮನೆಯಲ್ಲೆಲ್ಲ ಬಂದು ಮಾತಾಡಿ ಬರ್ತಾಯಿದ್ರು. ಆದರೆ ಈ ಥರ ಆಗಿದೆ ಅಂತ ನಮಗೆ ಗೊತ್ತೇ ಇಲ್ಲ. ಇವತ್ತು ಮಧ್ಯಾಹ್ನ ಊಟ ಆಗಿ ಊಟಕ್ಕೆ ಅಂತ ಬಂದ ಮೇಲೆ ನಮಗೆ ಗೊತ್ತಾಗಿದ್ದು. ಇನ್ನು ಮತ್ತೆ ಇನ್ನೇನು ಗೊತ್ತಿಲ್ಲ ಸರ್.
ಇವನು ಗಿರೀಶ್ ಎಷ್ಟು ಟೈಮಿಂದ ಇಲ್ಲಿದ್ದ ಅವನು?
ಗಿರೀಶು ಅವನೊಂದು ಕಳೆದ ವರ್ಷ ಬಂದು, ಹೋದ ವರ್ಷ ಬಂದಿದ್ದ. ಇಲ್ಲಿ ಬಂದು ಇಬ್ಬರು ಜಗಳಾಡಿ ಇಲ್ಲಿಂದ ಹೋಗಿದ್ರು ಅವ್ರ ಊರಿಗೇನೆ.
ಹ್ಞೂ ಹ್ಞೂ
ಊರಿಗೆ ಹೋದ್ಮೇಲೆ ಮತ್ತೆ ಅವನು ಇಲ್ಲಿಗೆ ಬಂದಿದ್ದು. ಇಲ್ಲಿಗೆ ಬಂದು ಇವಳು ಇವರೆಲ್ಲ ಅಜ್ಜ ಅಜ್ಜಿ ಅವಳು ಗಂಡ ಹೆಂಡ್ತಿ ಎಲ್ಲ ಇದೇ ಮನೇಲಿ ಅಡುಗೆ ಮಾಡ್ಕೊಂಡು ತಿಂದ್ಕೊಂಡು ಇಲ್ಲೇ ಇದ್ದಿದ್ದು ಅವಳು.
ತೋಟ ಎಲ್ಲ ಅವನೇ ಮಾಡ್ತಿದ್ನಾ?
ಇದು ಅವನು ಮಾಡಿದ್ದಲ್ಲ, ಇದು ಅಜ್ಜ ಮಾಡಿದ್ದು.
ಸರಿ. ಏನು ಗಲಾಟೆ ಆಗಿದ್ದೇನಪ್ಪ ಅವ್ರಿಗೆ?
ಗಲಾಟೆದ ಬಗ್ಗೆ ನಮಗೇನು ಗೊತ್ತಿಲ್ಲ. ನಮಗೆ ತುಂಬ ದೂರ ಮನೆ, ಇಲ್ಲಿ ಅಕ್ಕಪಕ್ಕ ಏನು ಮನೆ ಇಲ್ಲ, ಇವರೊಬ್ಬರೇ ಇಲ್ಲಿರೋದು.
ಹ್ಞೂ ಹ್ಞೂ ಕರಿಯ ಅಥವಾ ಅವರಲ್ಲಿ ನಾಗಿ ಏನಾದರೂ ಹೇಳ್ಕೊತಿದ್ರ ಮೊದಲು?
ನಾವು ಲೈನ್ ಮನೆಯಲ್ಲಿರೋದು. ಇಲ್ಲ ಇಲ್ಲ, ಏನು ಹೇಳಿಲ್ಲ.
ಏನು ಹೇಳಿಲ್ಲ.
ಕರಿಯ ಮಾತ್ರ ಹೇಳ್ತಾಯಿದ್ರು, ಅವನು ಜಗಳ ಆಡ್ತಾ ಇರ್ತಾನೆ ಅವಳ ಜೊತೆ, ಹೆಂಡ್ತಿ ಜೊತೆ ಜಗಳ ಆಡ್ತಾ ಇದ್ದಾನೆ, ಅವಳು ಅಷ್ಟು ಹೊಡೆದ್ರು ಅವನ್ನ ಬಿಟ್ಟು ಹೋಗ್ತಾ ಇಲ್ಲ, ಮತ್ತೆ ಮತ್ತೆ ಅವನ ಜೊತೆನೇ ಹೋಗ್ತಾ ಇದ್ದಾಳೆ, ಇನ್ನೊಂದು ಸರಿ ಅವಳನ್ನ ಅವನೇ ಸಾಯಿಸೋದೇನೋ ಅಂತ ಹೇಳ್ತಾಯಿದ್ರು ಅಷ್ಟೆ.
ಯಾವ? ಹ್ಞೂ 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 ಪಾಪ ಅದು ಸಣ್ಣ ಮಗುನೂ ಕೂಡ ಕೊಂದ್ಬಿಟ್ಟಾನಲ್ಲ.
ಹಾಂ, ಮಗುನ ಕೂಡ ಅದು ಅವಳದೇ ಮಗು.
ಹ್ಞೂ ಹ್ಞೂ
ಅವನ ತಂದೆ, ಆ ಮಗುದ ತಂದೆ ಬೇರೆ, ಮತ್ತು ಅವಳು ಬೇರೆಯವನ್ನ ಈಗ ಅದೇ ಗಿರೀಶ ಅಂತ ಅವನ ಮಾಡ್ಕೊಂಡಿದ್ಲಲ್ಲ, ಅದಕ್ಕೆ ತಂದೆ ಹತ್ರ ಬಿಡ್ತಾ ಇತ್ತಿಲ್ಲ ಮಗುನ, ಇವಳೇ ಸಾಕೊಂಡಿದ್ಲು.
ಹ್ಞೂ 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 ಹ್ಞೂ
ಆಗ ಮಗುನ ಕೂಡ ಅವನು ಹಂಗೆ ಮಾಡಿದ್ದಾನೆ.
ಹ್ಞೂ ಏನು ಅದೇ.
ಚಿಕ್ಕ ಮಗು ಅಂತ ನೋಡದೆ ಹೀಗೆ ಮಾಡಿದ್ದಾನೆ ಸರ್.
ಹ್ಞೂ
ಇನ್ನೂ ಜಾಸ್ತಿ ಏನೂ ನಮಗೆ ಗೊತ್ತಿಲ್ಲ, ಇವಾಗ ತಾನೇ ನಮಗೆ ಗೊತ್ತಾಗಿರೋದು. ಅಂಥವ್ರನ್ನ ಎಲ್ಲಿಯೂ ಬಿಡಬಾರ್ದು ಸರ್, ಎಲ್ಲಿ ಕಂಡ್ರೂ ಅಂಥವ್ರನ್ನ. ಈ ಇಲ್ಲಿ ಈ ಊರಲ್ಲೇ ಇರೋರು ಯಾರು ಅಂಥವ್ರು ಏನು ಮಾಡಿಲ್ಲ. ಹೊರ್ಗಿಂದ ಇವನು ಬಂದಿದ್ದಾನಲ್ಲ, ಇವನು ಇಲ್ಲಿ ಸೇರಿಸಿದ್ದೇ ಇವರು ತಪ್ಪು.
ಹ್ಞೂ
ಹೊರ್ಗಿಂದ ಬಂದ ಮೇಲೆ ಹಿಂಗೆ ಆಗಿರೋದು.
ಅವ್ರ ಮನೇಲಿ ಕಾಫಿ ಕಾಳು ಮೆಣಸೆಲ್ಲ ಇದೆ, ಅದರ ಆಸೆಗೆ ಏನಾದರೂ ಅನುಮಾನ?
ಹಾಂ, ಅದರ ಆಸೆಗೇನೆ ಮಾಡಿದಾನೋ ಇನ್ನೇನೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ರಜನಿ.
ಬೇಗೂರು ಗ್ರಾಮದ ಒಂಟಿ ಮನೆಯಲ್ಲಿ 30 ವರ್ಷ ಪ್ರಾಯಕ್ಕೆ ಮೇಲ್ಪಟ್ಟ ವಯಸ್ಸಿನ ನಾಗಿ, 6 ವರ್ಷ ಪ್ರಾಯದ ಕಾವೇರಿ ಮತ್ತು 70 ವರ್ಷಕ್ಕೂ ಮೇಲ್ಪಟ್ಟ ವಯಸ್ಸಿನ ಕರಿಯ ಮತ್ತು ಗೌರಿ ಹಾಗೂ ಕೊಲೆ ಆರೋಪಿ ಗಿರೀಶ್ ವಾಸವಾಗಿದ್ದರು. ಇವರ ಪೈಕಿ ಗಿರೀಶನು ನಾಗಿಯ ಮೂರನೇ ಗಂಡನಾಗಿದ್ದು ಒಂದು ವರ್ಷದಿಂದ ಒಟ್ಟಿಗೆ ನೆಲೆಸಿದ್ದರು. ನಾಗಿ ತನ್ನ ಎರಡನೇ ಪತಿಯೊಂದಿಗೆ ಮತ್ತೆ ಸಂಬಂಧ ಇಟ್ಟುಕೊಂಡಿದ್ದಾಳೆ ಎಂಬ ಸಂಶಯದಿಂದ ಆರೋಪಿ ಗಿರೀಶ್ ದಿನಾಂಕ 27/3/2025 ರಾತ್ರಿ ವೇಳೆಯಲ್ಲಿ ಕುಮಾರಿ ಕಾವೇರಿ, ಕರಿಯ, ಗೌರಿ ಮತ್ತು ನಾಗಿ ಇವರೆಲ್ಲರನ್ನ ಕತ್ತಿಯಿಂದ ಕಡಿದು ಕೊಲೆ ಮಾಡಿ ತಲೆಮರೆಸಿಕೊಂಡಿದ್ದ. ಆದರೆ ಕೃತ್ಯ ನಡೆದ 6 ಗಂಟೆಯ ಒಳಗಾಗಿ ಕೇರಳದ ತಲಪುಳ ಎಂಬಲ್ಲಿ ವಿಶೇಷ ತನಿಖಾ ತಂಡ ಆರೋಪಿ ಗಿರೀಶನನ್ನ ಬಂಧಿಸಿದ್ದು ಕಾನೂನು ಕ್ರಮ ಜರುಗಿಸಲಾಗಿದೆ.
ಕೋಪರ ಇದು ಕೋಪರ ಕಾಪರ ಅಲ್ಲ.
ಮಧ್ಯಾಹ್ನ ಸುಮಾರು 12:30 ಗಂಟೆ ಅಷ್ಟೊತ್ತಿಗೆ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ಪೊಲೀಸ್ ಠಾಣೆಗೆ ಮಾಹಿತಿ ಬರ್ತದೆ. ಏನಂದರೆ, ಈ ಒಂದು ಜಾಗದಲ್ಲಿ ಠಾಣಾ ವ್ಯಾಪ್ತಿಯ ಈ ಒಂದು ಬೇಗೂರು ಇದರಲ್ಲಿ ಒಂದು ರಿಮೋಟ್ ಒಂದು ತೋಟದೊಳಗಿರುವಂಥ ಒಂದು ಮನೆಯಲ್ಲಿ ನಾಲ್ಕು ಶವಗಳಿದ್ದಾವೆ ಅಂತ ಮಾಹಿತಿ ಬರ್ತದೆ. ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಬಂದು ವೆರಿಫೈ ಮಾಡ್ತಾರೆ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ತಾರೆ. ನಾಲ್ಕು ಜನ ಅದರಲ್ಲಿ ಯಾರ್ಯಾರು ಅಂದರೆ ಶ್ರೀ
ಪ್ರೇಮಣ್ಣ ಲೋಗೋ ನಿಮ್ಮ
ಹೇಳ್ಕೊಳ್ಳ.
ಕರಿಯಾ ಅಂತ ಹೇಳ್ಬಿಟ್ಟು ಮತ್ತು ಗೌರಿ ಅಂತ ಹೇಳ್ಬಿಟ್ಟು ಅವರು ಎಲ್ಡರ್ಲಿ ಕಪಲ್ಲು, ಸುಮಾರು ಅವರು 75 ಮತ್ತು 70 ವರ್ಷದವರು. ನಂತರ ಅವರ ಮೊಮ್ಮಗಳು ನಾಗಿ ಅಂತ ಹೇಳ್ಬಿಟ್ಟು 30 ವರ್ಷ, ಮತ್ತು ಇನ್ನೊಂದು ಮಗು ನಾಗಿಯವರ ಮಗು ಕಾವೇರಿ ಅಂತ ಹೇಳ್ಬಿಟ್ಟು ಸುಮಾರು 6 ವರ್ಷ. ಈ ನಾಲ್ಕು ಶವಗಳು ಇಲ್ಲಿ ಇರ್ತವೆ. ಇದು ಬ್ಯಾಕ್ಗ್ರೌಂಡ್ ಹೇಳೋದಾದರೆ, ಕಳೆದ 40 ವರ್ಷಗಳ ಹಿಂದೆ, ಸುಮಾರು 40 ವರ್ಷಗಳ ಹಿಂದೆ ಕೇರಳದಿಂದ ಬಂದ್ಬಿಟ್ಟು ಈ ಎಲ್ಡರ್ಲಿ ಕಪಲ್ ಏನಿದ್ದಾರೆ ಕರಿಯಾ ಮತ್ತು ಗೌರಿ ಅನ್ನೋಂಥವ್ರು ಇಲ್ಲಿ ಬಂದು ಉಳ್ಕೊಂಡಿರ್ತಾರೆ. ಇಲ್ಲಿ ಬಂದು ಇಲ್ಲೇ ಜಾಗ ತೊಗೊಂಡು ತೋಟ ಮಾಡ್ಕೊಂಡು ಉಳ್ಕೊಂಡಿರ್ತಾರೆ. ಇವ್ರಿಗೆ ಮಗಳು ಒಬ್ಬರು, ಇವ್ರಿಗೆ 3 ಜನ ಮಕ್ಕಳಿದ್ರಲ್ಲಿ ಒಬ್ಬರು ಜಯ ಅಂತ. ಅವ್ರ ಮಗು ಈಗ ಇಲ್ಲಿ ಡಿಸೀಸ್ಡ್ ಏನಿದ್ದಾರೆ ಗೌರಿ ಅಂತ ಹೇಳ್ಬಿಟ್ಟು ಅವ್ರದ್ದು. ಈ ಒಂದು ವರ್ಷದಿಂದ ಗೌರಿಗೆ ಕಟ್ ಮಾಡ್ತೀನಿ, ಜಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಇದನ್ನು ಕಂಟಿನ್ಯೂ ಮಾಡೋಣ.
ಅಲ್ಲಿಂದ ಸರ್, ಕೇರಳದಿಂದ ಬಂದ ಆಮೇಲೆ ಏನಾಯ್ತು ಸರ್?
ಅಲ್ಲಿಂದ ಶುರು ಮಾಡ್ತೀನಿ. ಕೇರಳದಿಂದ ಜಸ್ಟ್ ನಾಗಿ ಹೆಸರು ಒಂಚೂರು ಕಂಟಿನ್ಯೂ ಮಾಡ್ತೀನಿ ಸರ್.
ಪ್ರೇಮಣ್ಣ ಫೇಸ್.
ಕೇರಳದಿಂದ ಬಂದು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಕೇರಳದಿಂದ ಸುಮಾರು 40 ವರ್ಷಗಳಿಂದ ಎಲ್ಡರ್ಲಿ ಕಪಲ್ ಏನಿದ್ದಾರೆ ಕರಿಯಾ ಮತ್ತು ಗೌರಿ ಇವರು ಬಂದು ಇಲ್ಲಿ ಸೆಟ್ಲ್ ಆಗಿರ್ತಾರೆ. ಅವ್ರಿಗೆ 3 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಒಬ್ಬರು ಜಯ ಅಂತ ಹೇಳ್ಬಿಟ್ಟು, ಜಯ ಅವರ ಮಗಳು ಗೌರಿ ಅಂತೇಳಿ, ಅವ್ರಿಗೆ ನಾಗಿ ಅಂತ ಹೇಳ್ಬಿಟ್ಟು.
ಹಾಂ, ಸರಿ ಅವ್ರ
ಕನ್ಫ್ಯೂಷನ್ ಆಗ್ತದೆ. ಇಲ್ಲ, ಅಗೇನ್ ಕೇರಳದಿಂದ ಬಂದಿರ್ತಾರೆ, ಶುರು ಮಾಡ್ತೀನಿ. ಬೇಡ ಬೇಡ ಬೇಡ,
ಅದು ಕಟ್ ಮಾಡ್ಕೊಡಿ ಸರ್. ಸರ್ ಈ ಕಡೆ, ಸರ್ ಈ ಕಡೆ, ಈ ಕಡೆ ಬನ್ನಿ ಸರ್.
ಅಣ್ಣ ಪ್ರೇಮಣ್ಣ ಚೂರು ಹಿಂದೆ ಬನ್ನಿ.
ಸರ್ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ.
ಕೇರಳದಿಂದ ಬಂದಿರುತ್ತೆ ಕಂಟಿನ್ಯೂ.
ಪ್ರೇಮಣ್ಣ ಫೇಸ್ ಒಂಚೂರು.
ಇಲ್ಲ, ಬೇಡ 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 ಬೇಡ, ಈ ಕಡೆ ಬನ್ನಿ ಸರ್.
ಪ್ರೇಮಣ್ಣ
ಸರ್ ಸ್ಟ್ರೈಟ್ ಫ್ರೇಮ್ ಬನ್ನಿ.
ಇಲ್ಲಿ ಫೇಸ್ ಬರ್ತುಂಟು
ನೇಮ್ಸ್
ನಾಗಿ.
ಎಲ್ಲರದು.
ಹಾಂ, ಸ್ಟ್ರೈಟ್ ಫ್ರೇಮ್ ಕೊಟ್ಬಿಡಿ.
ಅಣ್ಣ ಅಣ್ಣ ಮೊಬೈಲ್ ತೆಗೀರಣ್ಣ.
ಒಂಚೂರು ಹಿಂದೆ ಸ್ವಲ್ಪ ಹಿಂದೆ ತಗೊಳ್ಳಿ. ಹಾಂ, ಫಸ್ಟಿಂದ ಕೊಟ್ಬಿಡಿ.
ಈ ಎಲ್ಡರ್ಲಿ ಕಪಲ್ ಏನಿದ್ದಾರೆ ಕರಿಯಾ ಮತ್ತು ಗೌರಿ ಅಂತ ಹೇಳ್ಬಿಟ್ಟು, ಇವರು ಕಳೆದ ಸುಮಾರು 40 ವರ್ಷಗಳ ಹಿಂದೆ ಬಂದು ಇಲ್ಲಿ ಈ ತೋಟ ಏನಿದೆ ಇಲ್ಲಿ ಬಂದು ಈ ತೋಟನ ಮಾಡ್ಕೊಂಬಿಟ್ಟು ಇಲ್ಲಿ ಸೆಟ್ಲ್ ಆಗಿರ್ತಾರೆ.
ಅಣ್ಣ ಮೊಬೈಲ್ ಡೌನ್ ಮಾಡಿ.
ಅವ್ರಿಗೆ 3 ಜನ ಮಕ್ಕಳಿರ್ತಾರೆ. ಅದರಲ್ಲಿ ಒಬ್ಬಳು ಮಗಳು ಜಯ ಅಂತ ಹೇಳ್ಬಿಟ್ಟು, ಆ ಜಯ ಅನ್ನೋರ ಮಗಳು ನಾಗಿ ಅಂತ ಹೇಳ್ಬಿಟ್ಟು, ಅವರು ಸುಮಾರು 30 ವರ್ಷ ಈಗ ಡಿಸೀಸ್ಡ್ ಇದ್ದಾರೆ ಅವರು. ಈಗ ನಾಗಿ ಅವ್ರಿಗೆ ಸುಮಾರು 1 ವರ್ಷದಿಂದ ಗಿರೀಶ್ ಎಂಬಾತನ ಜೊತೆ ಮದುವೆ ಆಗಿರ್ತದೆ ಕೇರಳದಲ್ಲಿ. ಸುಮಾರು 1 ವರ್ಷದಿಂದ ಅವರು ಕೇರಳದಲ್ಲಿ ಇರ್ತಾರೆ. ಆದರೆ 2 ತಿಂಗಳಿಂದ ಮಾತ್ರ ಇವರು ಏನು ನಾಗಿ ಇದ್ದಾರೆ ಇಲ್ಲಿ ಇವರ ಅಜ್ಜಿ ತಾತನ ಜೊತೆ, ಈ ಎಲ್ಡರ್ಲಿ ಕಪಲ್ ಏನಿದ್ದಾರೆ ಅವ್ರ ಜೊತೆ, ಮತ್ತು ಅವ್ರ ಮಗು ಒಂದಿರುತ್ತೆ ಕಾವೇರಿ ಅಂತ, ಆ ಕಾವೇರಿ ಮಗು ಜೊತೆ ಬಂದು ಇಲ್ಲಿ ಸೆಟ್ಲ್ ಆಗಿರ್ತಾರೆ. ಇವನು ಸಹ ಮದುವೆ ಆದಮೇಲೆ ಗಿರೀಶ್ ಏನೋ ಹಸ್ಬೆಂಡ್ ಇದ್ದಾನೆ, 2 ತಿಂಗಳಿಂದ ಅವಾಗ ಅವಾಗ ಬಂದು ಹೋಗ್ತಾ ಇರ್ತಾನೆ. ಬಟ್ ಯಾವ ಕಾರಣಕ್ಕಾಗಿದೆ ಅಂತ ಕರೆಕ್ಟಾಗಿ ಈಗ ನಾವಿನ್ನು ಫೈನಲೈಸ್ ಮಾಡಲಿಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ.
ರಾತ್ರಿ ಮಾಡಿ ಹೋಗಿರುವಂಥ, ರಾತ್ರಿ ಮತ್ತು ಅರ್ಲಿ ಅಥವಾ ಅರ್ಲಿ ಮಾರ್ನಿಂಗ್ ಈ ಒಂದು ಘಟನೆ ಮಾಡಿ ಹೋಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮಧ್ಯಾಹ್ನ 12:30ಗೆ ಇವ್ರಿಗೆ ಏನೋ ಒಂದು ಕೆಲಸ ಇರುತ್ತೆ, ಪಕ್ಕದ ತೋಟದವ್ರಿಗೆ ಬರ್ತೀವಿ ಅಂತ ಹೇಳಿರ್ತಾರೆ. ಅವರು ಇವ್ರು ಏನು ಗಿರೀಶ್ ಹೋಗಿಲ್ಲ ಅಲ್ಲಿ ಅಂತ ನೋಡಿಕೊಂಡು ಬಂದು ಇಲ್ಲಿ ಚೆಕ್ ಮಾಡಿ ನೋಡಲಾಗಿ 4 ಜನ ಇಲ್ಲಿ ಶವವಾಗಿ ಬಿದ್ದಿರೋದ್ರಿಂದ ಅವರು ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಈಗ ನಾವು ಏನು ನಮ್ಮ ಫಾರ್ಮಾಲಿಟೀಸ್ನ ಮಾಡ್ತಾ ಇದ್ದೇವೆ. ಈಗ ಒಂದು ಕಂಪ್ಲೇಂಟ್ನ ತಗೊಂಡು ಮರ್ಡರ್ ಪ್ರಕರಣವನ್ನು ದಾಖಲಿಸ್ಬಿಟ್ಟು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ. ಇದು ಮೇಲ್ನೋಟಕ್ಕೆ ಈಗ ಹಸ್ಬೆಂಡ್ ಗಿರೀಶೇ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಕಂಡು ಬರ್ತಾ ಇದೆ. ಅವನ್ನ ಹಿಡಿಲಿಕ್ಕೂ ಸಹ ಪತ್ತೆ ಮಾಡಲಿಕ್ಕೂ ಒಂದು ಟೀಮ್ ಮಾಡಿ, ಆಲ್ರೆಡಿ 2 ಟೀಮ್ ಮಾಡಿ ನಾವು ಕಳಿಸ್ಕೊಟ್ಟಿದ್ದೇವೆ. ನಮ್ಮ ಡಾಗ್ ಸ್ಕ್ವಾಡ್ ಇರ್ಬೋದು ಮತ್ತು ನಮ್ಮದು ಸೋಕೋ ಟೀಮ್ಸ್, FSL teams ಎಲ್ಲ ಬಂದು ಇಲ್ಲಿ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ತನಿಖೆ ಮುಂದುವರಿಸಿ ಆದಷ್ಟು ಬೇಗ ಈ ಆರೋಪಿನ ಪತ್ತೆ ಮಾಡಲಿಕ್ಕೆಲ್ಲ ಕ್ರಮವನ್ನು ಕೈಗೊಳ್ತೇವೆ.
ಹತ್ಯೆ ಮಾಡಲಿಕ್ಕೆ ಕಾರಣ ಏನು ಅಂತ ಏನಾದ್ರು ಮಾಹಿತಿ ಏನಾದ್ರು ಗೊತ್ತಾಗಿದೆ?
ಸ್ಪೆಸಿಫಿಕ್ಕಾಗಿ ಇನ್ನೂ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಇಲ್ಲಿ 4 ಜನ ಏನಿದ್ರು 4 ಜನ ಡಿಸೀಸ್ಡ್ ಆಗಿದ್ದಾರೆ, ಎಲ್ಲರೂ ಡೆತ್ ಆಗಿದೆ. ಹಾಗಾಗಿ ಗಂಡ ಸಿಕ್ಕಿದ ಮೇಲೆ ನಮಗೆ ಗೊತ್ತಾಗಬೇಕು. ಬಟ್ ಒಂದೇನೆಂದರೆ ಏನೀಗ ಡಿಸೀಸ್ಡು ನಾಗಿ ಅಂತಿದ್ದಾರೆ, ಅವ್ರಿಗೆ ಇವರು ಮೂರನೇ ಗಂಡ ಅಂತ ಹೇಳ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಮದುವೆ ಆಗಿರುವಂಥದ್ದು. ಈ ಮಗು ಏನಿದೆ ಕಾವೇರಿ ಅಂತ, ಈಗ ಗಿರೀಶ್ ಏನು ಅಕ್ಯೂಸ್ಡ್ ಇದೆ, ಅವನಿಗೆ ಸ್ಟೆಪ್ ಡಾಟರ್ ಇದು. ಹಾಗಾಗಿ ಏನು ಕನ್ಫ್ಯೂಷನ್ ಇರ್ಬೋದು, ಅಥವಾ ಕಾಫಿ ಎಲ್ಲ ಮನೆ ಒಳಗಡೆ ಇದೆ, ಕಾಫಿ ಮಾರೋದ್ರ ಬಗ್ಗೆನಾ ಅಥವಾ ಬೇರೆ ಏನಾದ್ರ ಬಗ್ಗೆ ವಿಷಯದ ಬಗ್ಗೆ ಏನಾದ್ರು ವಿವರವಾಗಿ ತನಿಖೆ ಮಾಡಬೇಕಾಗಿದೆ.
ವೆಪನ್ ಏನು ಯೂಸ್ ಮಾಡಿದ್ದಾರೆ ಸರ್?
ವೆಪನ್ನು ಮೇಲ್ನೋಟಕ್ಕೆ ಒಂದು ಹರಿತಾದ ವೆಪನ್ನು ಮಚ್ಚ ಥರ ಇರ್ಬೋದು ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದನ್ನು ನಮ್ಮ FSL ಅವರು ಮತ್ತು ಪೋಸ್ಟ್ ಮಾರ್ಟಮಲ್ಲಿ ನಮಗೆ ಗೊತ್ತಾಗ್ತದೆ ಅದ್ರ ಬಗ್ಗೆ ಏನು ವೆಪನ್ ಇರ್ಬೋದು ಅಂತ.
ಕಾಫಿ ಎಷ್ಟಿದೆ ಸರ್ ಒಳಗಡೆ?
ಕಾಫಿ ಒಂದು ಸುಮಾರು 10 ಚೀಲ ಕಾಫಿ.
ಈಗ ಆರೋಪಿ ಎಲ್ಲಿ ಸರ್ ಈಗ?
ಆರೋಪಿ ನೋಡಬೇಕು, ಯಾಕೆಂದರೆ ಅದು ಪಾಸಿಬಲ್ ಇರ್ಬೋದು.
ಕೇರಳಗೆ ಏನೋ
ಒಂದು ಟೀಮು ಕೇರಳಗೂ ಹೋಗಿದ್ದಾರೆ, ಬಟ್ ಇಲ್ಲಿ ಒಂದು ಟೀಮು ಚೆಕ್ ಮಾಡ್ತಾ ಇದ್ದಾರೆ.
ಓಕೆ ಸರ್.
ಕೇರಳಗೂ ಒಂದು ಟೀಮ್ ಆಲ್ರೆಡಿ ಹೋಗಿದೆ. ಆದಷ್ಟು ಬೇಗ ಪತ್ತೆ ಮಾಡಲಿಕ್ಕೆಲ್ಲ ಕ್ರಮವನ್ನು ಕೈಗೊಳ್ಳಿ.
ಈಗ ರೂರಲ್ ಏನ ಸ್ಥಳೀಯರ ಜನರಿಂದ ಏನಾದ್ರು ಮಾಹಿತಿ ಸಿಕ್ಕಿರೋ ಮಾಹಿತಿ ಅಂತ ಏನಾದ್ರು ಹಿಂದೆ ಹಿಂದೆ ಜಗಳ ಏನಾದ್ರು ಆ ಥರ ಏನಾದ್ರು ಇತ್ತಾ ಹೆಂಗೆ?
ಅಂದರೆ ಅದ್ರ ಬಗ್ಗೆ ಎಲ್ಲ ಮಾಡಬೇಕಾಗ್ತದೆ. ಈಗ ಒಂದು ಮಾಹಿತಿ ಯಾರು ಹೇಳ್ತಾ ಇದ್ರು, ಕೇರಳದಲ್ಲಿ ಏನು ಒಂದು ವರ್ಷದಿಂದ ಇವರು ಮದುವೆ ಆಗಿತ್ತು, ಅವಾಗೇನೋ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಕೇರಳದಲ್ಲಿ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ ಕೆಲವರು ಸರೌಂಡಿಂಗಲ್ಲಿರುವಂಥವ್ರು. ಅದ್ರ ಬಗ್ಗೆನೂ ಸಹ ಏನು ನಮ್ಮ ತಂಡ ಹೋಗಿದೆ, ಅಲ್ಲೂ ಸಹ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಅಲ್ಲೂ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಇಲ್ಲಿ ಏನಾದರೂ ಜಗಳ ಆಗಿತ್ತಾ, ಬೇರೆ ಘಟನೆಗಳು ನಡೆದಿತ್ತಾ ಅಂತ ಈ ಅಕ್ಕಪಕ್ಕ ತೋಟದವ್ರನ್ನ, ಯಾಕೆಂದರೆ ಸ್ವಲ್ಪ ರಿಮೋಟ್ ಏರಿಯಾ ಇದೆ, ಜನಸಂದಣಿ ಕಡಿಮೆ, ಆದರೂ ಸಹ ಅಕ್ಕಪಕ್ಕ ತೋಟದವ್ರಿಗೆ ಏನಾದರೂ ಮಾಹಿತಿ ಇತ್ತಾ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಸಹ ಒಂದು ಏನು ಕೂಲಂಕುಷಾಗಿ ನಾವು ಪರಿಶೀಲನೆ ಮಾಡ್ತೇವೆ.
ಈಗ ಇಬ್ಬರು ಅವರು ಮೂರನೇ ಗಂಡ ಅಂದರೆ ಇಬ್ಬರು ಬದುಕಿದ್ದಾರೆ ಹೇಗೆ ಸರ್ ಈಗ?
ಬದುಕಿದ್ದಾರೆ ಅಂತ ಮಾಹಿತಿ ಇದೆ sir.
Okay sir, thank you sir. Thank you sir.
ನಾಲ್ವರನ್ನು ಕೊಲೆ ಮಾಡಿ ಪರಾರಿಯಾಗಿದ್ದ ಪ್ರಕರಣದ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿರುವ ಪೊಲೀಸ್ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿರುವ ಕೆ. ರಾಮರಾಜನ್ ಅವರು ಶ್ಲಾಘಿಸಿದ್ದಾರೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.